ವೀಕ್ಷಕರ, ಇವತ್ತು ಕನಕಾಪುರದಲ್ಲಿರ್ತಕ್ಕಂತಹ ಒಂದು ಯು ಟಿ ಪಿ ಕಾಲುವೆಯಲ್ಲಿದ್ದೀವಿ. ಈ ಯು ಟಿ ಪಿ ಕಾಲುವೆ ಕಳೆದ ಒಂದು ತಿಂಗಳ ಹಿಂದೆ ಅತಿಯಾದ ಮಳೆಗೆ ಒಡೆದು ರೈತರ ಜಮೀನುಗಳಿಗೆ ನೀರು ನುಗ್ಗಿತ್ತು. ಇದು ಯಾವ ರೀತಿ ಪರಿಣಾಮ ಬೀರುತ್ತು ರೈತರ ಮೇಲೆ ಅನ್ನೋದನ್ನು ನೋಡ್ತಾ ಹೋದರೆ ನಾನು ನಿಮ್ಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ಯು ಟಿ ಪಿ ಕಾಲುವೆಯ ಒಂದು ಕಾಮಗಾರಿ. ಈ ಕಳಪೆ ಕಾಮಗಾರಿಯಿಂದ ಯು ಟಿ ಪಿ ಕಾಲುವೆ ಒಡೆದಿರ ಒಡೆದಿರೋ ಪರಿಣಾಮವಾಗಿ ರೈತರ ಜಮೀನುಗಳಿಗೆ ಈ ಒಂದು ನೀರು ನುಗ್ಗಿರ್ತಕ್ಕಂಥದ್ದು. ಅವತ್ತು ಅಂದರೆ ಒಂದು ತಿಂಗಳ ಹಿಂದೆ ಸಾಕಷ್ಟು ಪ್ರಮಾಣದ ನೀರು ರೈತರ ಜಮೀನಿಗೆ ಹರಿದಿದ್ರಿಂದ ಅಲ್ಲೆಲ್ಲ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಸಂಪೂರ್ಣವಾಗಿ ಜಮೀನು ಕಾಣಿಸ್ತಾ ಇಲ್ಲ ನಿಮಗೆ, ನೀರು ಹರಿದಿರ್ತಕ್ಕಂಥ ಕಲ್ಲು ಮತ್ತು ಮಣ್ಣು ಕಾಣಿಸ್ತಾ ಇದೆ. ಅಂದರೆ ಅಷ್ಟೊಂದು ಪ್ರಮಾಣದಲ್ಲಿ ನೀರು ರಭಸವಾಗಿ ಹರಿದಿತ್ತು. ಆಗ ಬೆಳೆದಿರ್ತಕ್ಕಂಥ ಹತ್ತಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥದ್ದು. ಇದೆಲ್ಲ ಒಂದು ಕಡೆ ಆದರೆ ಆ ಸಂದರ್ಭಕ್ಕೆ ಜಿಲ್ಲಾಧಿಕಾರಿಗಳು ಬರ್ತಾರೆ. ಜಿಲ್ಲಾಧಿಕಾರಿಗಳು ಬಂದು ಈ ಒಂದು ಕಳಪೆ ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಇದಕ್ಕೆ ಸರಿಯಾದ ಒಂದು ಸೌಲಭ್ಯನ ಒದಗಿಸಿ ಇದನ್ನು ಕಾಮಗಾರಿಯನ್ನು ಪ್ರಾರಂಭಿಸ್ತೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಅದ್ರ ಜೊತೆಗೆ ಏನಂದರೆ ನಂತರ ಸಂಸದರಾಗಿರ್ತಕ್ಕಂತಹ ಬಸವರಾಜ ಬೊಮ್ಮಾಯಿ ಅವರು ಕೂಡ ಬರ್ತಾರೆ. ಅವರು ಕೂಡ ಬಂದು ಕಾಮಗಾರಿಯನ್ನು ನೋಡ್ತಾರೆ. ನೋಡಿ ಈ ರೀತಿ ಆಗಿರೋದನ್ನೆಲ್ಲ ನೋಡ್ತಾರೆ. ಅಂದರೆ ಇಲ್ಲಿ ರೈತರ ಒಂದು ಅಭಿಪ್ರಾಯ ಏನಾಗಿದೆ ಅಂದರೆ ಎಲ್ಲ ಅಧಿಕಾರಿಗಳು ಬರ್ತಾ ಇದ್ದಾರೆ, ರಾಜಕೀಯದವರು ಕೂಡ ಬರ್ತಾ ಇದ್ದಾರೆ, ಆದರೆ ನೋಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಮ್ಮ ಸಮಸ್ಯೆಗಳು ಸಮಸ್ಯೆಗಳಾಗೆ ಉಳಿದಿದೆ. ಇದೇ ರೀತಿ ಆದರೆ ಮತ್ತೆ ನಮ್ಮ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗುತ್ತೆ. ಈಗ ಈಗ ಆಲ್ರೆಡಿ ನಾವು ಒಂದು ಬಾರಿ ಬೆಳೆದಿರ್ತಕ್ಕಂಥ ಬೆಳೆಯನ್ನು ಕಳೆದುಕೊಂಡಿದ್ದೀವಿ. ಇದೇ ರೀತಿ ಆದರೆ ಏನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ರೈತರು ಕೂಡ ಕಂಗಾಲಾಗಿರ್ತಕ್ಕಂಥದ್ದು. ಈ ರೀತಿ ಆ ಒಂದು ಕಳಪೆ ಕಾಮಗಾರಿಯಿಂದ ಸಾಕಷ್ಟು ಸಂಕಷ್ಟವನ್ನು ರೈತರು ಎದುರಿಸ್ತಕ್ಕಂಥದ್ದು. ರೈತರಿಗೆ ಮೊದಲೇ ಸಾಕಷ್ಟು ರೀತಿಯ ಬೀಜ ಗೊಬ್ಬರ ಆಗಿರ್ಬೋದು, ಎಣ್ಣೆ ವಿಚಾರದಲ್ಲಾಗಿರ್ಬೋದು, ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಆ ಪೈಕಿ ಈಗ ಬೆಳೆದಿರ್ತಕ್ಕಂಥ ಬೆಳೆ ಕೂಡ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ರೀತಿ ರೈತರೇ ಆಗಿರ್ತಕ್ಕಂಥದ್ದು. ಇದೇ ಒಂದು ಯು ಟಿ ಪಿ ಕಾಲುವೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರೈತರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ. ಒಂದು ತಿಂಗಳಾಯಿತು ಅನಿಸುತ್ತೆ ಈ ಒಂದು ಅತಿಯಾದ ಮಳೆಗೆ ಆಗಿ ಇರ್ತಕ್ಕಂಥ.
ಸರ್ ಒಂದು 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 ಒಂದೂವರೆ ತಿಂಗಳು
ಎಷ್ಟು ಎಕರೆ, ಸುಮಾರು ಎಷ್ಟು ಎಕರೆ ಹಾಳಾಯಿತು, ರೈತರಿಗೆ ಎಷ್ಟು ಸಮಸ್ಯೆ ಆಗಿದೆ ಇದು?
ಸರ್? ಇದು ಸಾವಿರಾರು ಎಕರೆ ಹಾಳಾಗಿದೆ ಸರ್. ಇದು ಬೆಳೆದ ಪೀಕೆಲ್ಲ ನಮಗೆ ಲಾಸ್ ಆಗ್ಬಿಟ್ಟಿದೆ ಸರ.
ಹ್ಞೂ ಹ್ಞೂ
ಈಗ ಹೊಳ್ಳಿ ನಾವು ಪೀಕ್ ತಗೋಬೇಕು ಅಂತ ಲಕ್ಷ ಲಕ್ಷ್ಯ ಮಾಡಿದ್ರೆ ಓಟು ನಾವು ಸ್ವಂತ ಖರ್ಚು ಮಾಡಿ ಹೆಂಡ್ರು ಮಕ್ಳು ತಾಳಿ ಮಾಡಿ ಬಂಗಾರ ಮಾಡಿ ಕಿವಿಯನ್ ಹುಡ್ರು ಎಲ್ಲ ಸಾಲಿಗೆ ಹೋಗಿ ಬಂದ್ ಮಾಡಿ ಬ್ಯಾಂಕ್ ಒತ್ತಿ ಇಟ್ಟು ಬ್ಯಾಸ್ಗೆ ತಗೋಣಪ್ಪ ಅಂತಂದು ನಾವು ಬಂದು ಆಯಿಲ್ ಮಿಷನ್ ಹಚ್ಚಿ ಬಾಡಿಗೆ ಕೊಟ್ಟು ಆಯಿಲ್ ಮಿಷನ್ ಹಚ್ಚಿ ನೀರು ಕಳೆ ತೆಗಿತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿವರೆಗಾದರೂ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಬಂದು ಎಲ್ಲರೂ ಬೊಮ್ಮಾಯಿ ಅವ್ರು ಬಂದು ಮಾಡಿಕೊಡ್ತೇವೆ ಅಂದರು.
ಹ್ಞೂ
ಇಲ್ಲಿವರೆಗೆ ಸನಿಯಾಕೆ ಬರಲಿಲ್ಲ.
ಹ್ಞೂ
ಅವ್ರ ಬೆಳೆ ಅವ್ರು ಬೇಸ್ಕೊಂಡು ಅಲ್ಲೇ ಕುರ್ಚಿ ಮ್ಯಾಗ ಕುತ್ಕೊಂಡ್ರು.
ಹ್ಞೂ
ನಮ್ಮ ಇಲ್ಲಿ ನ ಯಾರು ರುದ್ರಪ್ಪ ರಮಾನಿ ಅವ್ರು ಇಲ್ಲೇ ನಮ್ಮ ಮೂರು ಕಿಲೋಮೀಟ್ರ್ ನಮ್ಮ ಕನಕಾಪುರ ಹದ್ದಿಗೆ ಬಂದು ಇನ್ನೂ ಚೆಕ್ ಮಾಡಲಿಲ್ಲ. ಅವ್ರು ಬಂದು ನೋಡ್ಕೊಂಡು ಹೋಗಿಲ್ಲ ಇಲ್ಲಿವರೆಗೆ. ಆದರೂ ನಾವು ಬರ್ತಾರೆ ಬಿಡಪ್ಪ ಅಧಿಕಾರಿಗಳು ಇಲ್ಲೇ ಮೂರು ಕಿಲೋಮೀಟ್ರ್ ಅಂದ್ರೆ ನಮ್ಮ ಗ್ರಾಮಕ್ಕೆ ಬಂದ್ರು ಅವ್ರು ಬಂದ್ರೆ ನಾವು ಮುಂದೆ ಏನಾದರೂ ಕ್ರಮ ತಗೊಂತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹದ್ದಾದ್ರೆ ಬರಲಿ ಇಲ್ಲಿಗೆ. ನಾವು ಇನ್ನೂ ವಾರ ನೋಡ್ತೇವೆ.
ಹ್ಞೂ
ಜಿಲ್ಲಾಧಿಕಾರಿಗೆ ಹೋಗಿ ನಾವು ಸ್ಟ್ರೈಕ್ ಮಾಡಿ ನಾವೆಲ್ಲ ಉಸ್ತುವಾರಿ ಮಾಡ್ಕೊಂತ ನಾವು ಗ್ರಾಮಸ್ಥರು ರೈತರು ಸಂಘದ ಎಲ್ಲ ಸೇರ್ಕೊಂಡು.
ಅಲ್ಲ, ಈಗ ನೀವು ಇನ್ನೂ ಒಂದು ವಾರ ನೋಡಿ ನಾವು ಹೋರಾಟ ಮಾಡ್ತೀವಿ ಅಂತೀರಿ. ಅಂದರೆ ಇಲ್ಲಿ ರೈತರ ರೈತರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ಕೊಳ್ತಾ ಇದ್ದಾರೆ, ಎದುರಿಸ್ತಾ ಇದ್ದಾರೆ.
ಹ್ಞೂ ಸರ್.
ಅಂದರೆ ಪ್ರತಿ ಬಾರಿನೂ ಮತ್ತೆ ಹೋರಾಟ ಮಾಡಿನೇ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೇಕಾ?
ಹಾಂ, ಪ ಹೋರಾಟ ಮತ್ತೆ ಬರಲಿಲ್ಲ ಅಂದ್ರೆ ಏನು ಮಾಡಿ ಸರ್ ನಾವು? ಏ ಬರಲಿಲ್ಲ ಅಂದ್ರೆ ನಾವು ಏನು ಮಾಡ್ಬೇಕು?
ಹ್ಞೂ ಹ್ಞೂ ಹ್ಞೂ
ಬ ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅನ್ಕ ತೊಗೊಂತೀವಿ.
ಹ್ಞೂ
ನಮ್ಮ ಬೆಳೆ ಬೆಳೆಸಂತ ನಾವೆಲ್ಲ ರೈತರು ಬೆಳೆ ಮಳೆಗಾಲದೆಲ್ಲ ಸತ್ತು ಬೆಳಗಿದ್ದ ಅಲಸಂದಿ ಹಾಕಿ ಏನ್ರ ಹಾಕಿ ನಾವು ಹೊಟ್ಟೆ ಹೊಟ್ಟೆ ಜೀವನ ಸಾಕಿಸ್ ಸಾಗಿಸ್ಬೇಕಲ್ಲ ಸರ್.
ಹ್ಮ್
ಹಾಗಾಗಿ ಎಲ್ಲ ನಾವು ಇನ್ನೊಂದು ವಾರ ನೋಡ್ತೇವೆ, ನೋಡಿ ಬರಲಿಲ್ಲ ಅಂದ್ರೆ ಈಗ ಬರಲಿಲ್ಲ ಅಂದ್ರೆ ಬ ಎಲ್ಲ ರೈತರು ಅಷ್ಟ್ರು ಹೋಗಿ ಬ್ಯಾ ಸ್ಟ್ರೈಕ್ ಮಾಡ್ಕೊಂಡು ಕೂತ್ಕೊಂತೀವಿ ಸರ್ ಅಲ್ಲಿ ನಾವು.
ಹ್ಮ್ ಈಗ ಆ ಸಂದರ್ಭದಲ್ಲಿ ಏನ್ ಜಿಲ್ಲಾಧಿಕಾರಿಗಳು ಬಂದಿದ್ರು, ಜಿಲ್ಲಾಧಿಕಾರಿಗಳು ನೋಡಿ ಇದನ್ನೆಲ್ಲ ರೈತರಿಗೆ ಎಷ್ಟು ಲಾಸ್ ಆಗಿದೆ ಅದನ್ನೆಲ್ಲ ನೋಡಿದ್ರು.
ಇದನ್ನೆಲ್ಲ
ಇದಕ್ಕೆ ಪರಿಹಾರ ಅಂತೇಳಿ ಯಾರ್ಯಾರು ಕೊಟ್ಟಿದ್ದಾರಾ?
ಪರಿಹಾರ ಇನ್ನೂ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ ಸರ್.
ಏನಾಗಿದೆ? ಹಾ
ಇನ್ನೂ ಕೊಡ್ತಾವಂತ ಹೇಳೋದ್ರು ಒಂದು ವಾರ ನಾವೆಲ್ಲ ಸರಿ ಮಾಡ್ತಾವಂತ ಇಷ್ಟು ಅಂತ ಹೇಳಿ ಸರ್ ಅವರು.
ಹ್ಮ್ ಒಂದು ವಾರದಲ್ಲಿ ಮಾಡ್ತೀವಿ ಅಂದಿದ್ರು.
ಹಾಕ್ತಾವ ಒಂದು ವಾರದಲ್ಲಿ ಮಾಡ್ತಾವ, ಇನ್ನೂ ಒಂದು ತಿಂಗಳಾದ್ರೆ ಇನ್ನೂ ಬಗೆ ಹರಿದಿಲ್ಲ ಸರ್ ಅದು. ಅದ ನಾವು ಇನ್ನೊಂದು ವಾರ ನೋಡ್ಕೊಂತೀವಿ, ನೋಡ್ಕೊಂಡು ಎಲ್ಲ ಪಟ್ಟಿ ಬಟಾನ್ ಮಾಡಕ್ಕೆ ನಾವು ರೆಡಿ ಆಗಿದ್ದೇವೆ ಸರ್.
ಹ್ಮ್ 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 ಯಾರೆಲ್ಲ ಬಂದಿದ್ರು ಇಲ್ಲಿಗೆ?
ಸ್ಟ್ರೈಕ್ ಮಾಡ್ಕೊಂಡು ಇಲ್ಲಿಗೆ ಬಸವರಾಜ ಬೊಮ್ಮಾಯಿ ಅವ್ರು ಬಂದರು, ಜಿಲ್ಲಾಧಿಕಾರಿ ಬಂದಿದ್ರು, ಹಾಂ ಇಷ್ಟು ರುದ್ರಪ್ಪ ಅವ್ರು ಬಂದಿಲ್ಲ ಸರ್, ಅಲ್ಲಿ ಬಂದಿಲ್ಲ.
ಹ್ಮ್ ರುದ್ರಪ್ಪ ಅವರು. ಹ್ಮ್ ಹ್ಮ್
ಇಲ್ಲೇ ಗ್ರ ಬಂದರು, ಇಲ್ಲಿ ಬ ಇಲ್ಲೇ ಮೂರು ಕಿಲೋಮೀಟ್ರ್ ಆದರೂ ಬಂದಿಲ್ಲ ನಮ್ಮ ಗ್ರಾಮಸ್ಥಕ್ಕೆ. ಅವ್ರು ಮುಂದೆ
ಹ್ಮ್ ಇದು ಇದು ಇದಾದ್ಮೇಲೆ ಈ ಘಟನೆ ಆದ ಬಳಿಕ ಬಂದಿಲ್ಲ.
ಬಂದಿಲ್ಲ ಸರ್ ಅವರು, ರುದ್ರಪ್ಪ ಅವ್ರು ಬಂದಿಲ್ಲ ಇಲ್ಲಿ.
ಹ್ಮ್ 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 ಓಕೆ ವೀಕ್ಷಕರೇ, ಅಂದ್ರೆ ಜಿಲ್ಲಾಧಿಕಾರಿಗಳು ಬಂದು ನೋಡ್ಕೊಂಡು ಹೋಗ್ತಾರೆ, ರೈತರಿಗೆ ಏನೆಲ್ಲ ಸಮಸ್ಯೆ ಆಗಿದೆ ಅದನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಒಂದಷ್ಟು ಆಶ್ವಾಸನೆಗಳನ್ನ ನೀಡೋದ್ರ ಜೊತೆಗೆ ಭರವಸೆಗಳನ್ನ ಕೊಟ್ಟು ಹೋಗ್ತಾರೆ.
ಹ್ಞೂ ಹಾಂ ಸರ್.
ನಂತರ ಬಸವರಾಜ ಬೊಮ್ಮಾಯಿಯವರು ಕೂಡ ಬಂದು ಹೋಗ್ತಾರೆ. ಆದರೆ ಇಲ್ಲೇ ಮೂರು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ರುದ್ರಪ್ಪ ಲಮಾಣಿಯವರು ನಮ್ಮ ಗ್ರಾಮಕ್ಕಾಗಲಿ ಈ ಒಂದು ಒಂದು ವ್ಯವಸ್ಥೆಯನ್ನು ನೋಡೋದಕ್ಕಾಗಲಿ ಇದುವರೆಗೂ ಬಂದಿಲ್ಲ ಅನ್ನೋ ಒಂದು ಒಂದು ಅಂಗ ಅಳಲು ಕೂಡ ರೈತರಲ್ಲಿ ಕಾಡ್ತಾ ಇದೆ. ಆದರೆ ಮೂರು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಶಾಸಕರು ಬಂದು ಇದನ್ನು ನೋಡಬೇಕಿತ್ತು, ಏನೆಲ್ಲ ಸಮಸ್ಯೆ ಆಗಿದೆ ರೈತರಿಗೆ, ಇದರಿಂದ ಎಷ್ಟೆಲ್ಲ ನಷ್ಟ ಆಗಿದೆ, ಇದನ್ನೆಲ್ಲ ಬರ್ಸ್ಕೊಡುವಂಥದ್ದಾಗಲಿ ಅಥವಾ ಈ ರೈತರಿಗೆ ಇನ್ನು ಮುಂದೆ ಯಾವ ರೀತಿ ಕೆಲಸ ಕಾಮಗಾರಿಗಳಾದರೆ ಅವರು ನಿರಾಳವಾಗಿರ್ತಾರೆ ಅನ್ನೋದನ್ನು ಕೂಡ ಅವ್ರು ನೋಡಬೇಕಾಗಿತ್ತು. ಅದನ್ನು ಕೂಡ ನೋಡಿಲ್ಲ ಅನ್ನೋ ಒಂದು ಅಳಲು ಕೂಡ ಇದೆ. ಇನ್ನು ಮುಂದೆ ಆದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಬಂದು ಇದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಬಂದು ಈ ಒಂದು ತೀರ್ಮಾನ ತೆಗೆದುಕೊಳ್ತಾರೆ ಅಥವಾ ರೈತರು ಈಗೇನು ಹೇಳ್ತಾ ಇದ್ದಾರೆ, ಇದು ಹೀಗೆ ಮುಂದುವರೆದ್ರೆ ನಾವು ಒಂದು ವಾರ ನೋಡಿಕೊಂಡು ಇದನ್ನು ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೋರಾಟವನ್ನು ಮಾಡೋದನ್ನು ನೋಡ್ತಾರೋ ಅಥವಾ ಈ ಒಂದು ಸಮಸ್ಯೆಯನ್ನು ಬಗೆಹರಿಸ್ತಾರೋ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿಮಠ್, ಶ್ರೀ ಕರ್ನಾಟಕ, ಹಾವೇರಿ.